ಹಲೋ ಎವ್ರಿವಾನ್, ನಾನು ಸುಷ್ಮಾ, Veg Wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಅಮ್ಮನ ಮನೆ ಊರಲ್ಲಿ, ಅಂದರೆ ಗಣೇಶ್ ನಗರದ ಹತ್ರ ಆಗುತ್ತೆ. ಸೊ ಅಲ್ಲಿ ಕಾರ್ತಿಕ ಮಹೋತ್ಸವ ಇತ್ತು. ಸೊ ಅದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಕಾರ್ತಿಕ ಹೇಗಾಯಿತು ಏನು ಹೇಳೋದನ್ನು ನೋಡ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ಕಾರ್ತಿಕ ನಡೀತಾ ಇರೋದು ಗಣಪತಿ ಕಟ್ಟೆ ಅಂತ. ಇಲ್ಲಿ ತುಂಬ ಅಂದರೆ ತುಂಬ ಜನ ಬಂದಿದ್ದಾರೆ. ಒಂದು 3-4 ಗ್ರಾಮದವರು ಇಲ್ಲಿ ಬರ್ತಾರೆ. ಎಲ್ಲರೂ ಸೇರಿ ಕಾರ್ತಿಕ ಮಹೋತ್ಸವವನ್ನು ಮಾಡ್ತಾರೆ, ದೀಪೋತ್ಸವವನ್ನು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಜನರು ಬಂದಿದ್ದಾರೆ ಹೇಳ್ಕೊಂಡು. ಹಾಗೆ ಇಲ್ಲಿ ವಿಶೇಷತೆ ಏನು, ಯಾವುದಕ್ಕೆ ಅಂತ ಜನ ಇಲ್ಲಿ ಇಷ್ಟೊಂದು ಜನ ಬರ್ತಾರೆ ಹೇಳೋದನ್ನೆಲ್ಲ ನಾನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ಮತ್ತು ಯಾವ ಪ್ರಮಾಣದಲ್ಲಿ ಇಲ್ಲಿ ಪ್ರಸಾದ ವಿತರಣೆ ಆಗತ್ತೆ ಹೇಳೋದನ್ನು ಕೂಡ ಲಾಸ್ಟಲ್ಲಿ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಮತ್ತು ಈ ಕಡೆಗೆಲ್ಲ ನೋಡಿ ಕಾಯಿ ಒಡೆಸ್ಕೊಳ್ಳೋದಕ್ಕೆ ಅಂತ ಬೇರೆ ಸೆಕ್ಷನ್ ಮಾಡಿದರು. ಸೊ ಪ್ರತಿಯೊಂದಕ್ಕೂ ಪ್ರಸಾದ ವಿತರಣೆಗೆ ಒಂದು ಕಡೆಗೆ, ಕಾಯಿ ಎಲ್ಲ ಒಡೆಸ್ಕೊಳ್ಳೋದಕ್ಕೆ ಒಂದು ಕಡೆಗೆ, ಹಾಗೆ ಒಂದು ಕಡೆಗೆ ಎಲ್ಲ ಸೇರಿಕೊಂಡು ಭಜನೆ ಮಾಡ್ತಾ ಇರುವಂಥದ್ದು, ಒಂದು ಕಡೆಗೆ ಪೂಜೆ, ಹೀಗೆ ಎಲ್ಲ ಕಾರ್ಯಕ್ರಮಗಳು ಒಮ್ಮೆಲೆ ಎಲ್ಲ ನಡೀತಾ ಇದ್ವು. ಮತ್ತು ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಈಗ ಮಹಾಮಂಗಳಾರತಿಯನ್ನು ಒಮ್ಮೆ ನೋಡ್ಕೊಂಡು ಬರೋಣವಾ. ತೋರಣ ಬಂದರೆ ಇಲ್ಲಿ ಕಟ್ತಾರೆ.
ಮತ್ತು ನೀವಿಲ್ಲಿ ನೋಡ್ಬೋದು, ಗಣಪತಿ ಕಟ್ಟೆಯ ಸುತ್ತಲೂ ಈ ರೀತಿ ಹಣತೆಗಳನ್ನು ಹಚ್ಚಿರ್ತಾರೆ. ಮತ್ತು ಬಂದಂತಹ ಭಕ್ತಾದಿಗಳೆಲ್ಲ ಇಲ್ಲೊಂದು ದೊಡ್ಡದು ಒಂದು ಹಣತೆ ಇದೆ ಅಲ್ವಾ, ಸೊ ಅದಕ್ಕೇನೆ ತುಪ್ಪಗಳನ್ನು ಹಾಕಿ ಹೋಗ್ತಾರೆ, ಅವ್ರದ್ದು ಒಂದು ಸೇವೆ ಅಂತ. ಸೊ ಅಲ್ಲೂ ಕೂಡ ಈ ರೀತಿ ಬತ್ತಿಗಳನ್ನು ಹಚ್ಚಿದ್ದಾರೆ. ಹಾಗೆ ಸುತ್ತಲೂ ಈ ರೀತಿ ಹಣತೆಗಳನ್ನು ಹಚ್ಚಿದ್ದಾರೆ.
100 ಸಲ ಏರಿಸುವ ಪುಷ್ಪಾಂಜಲಿ, 4 ವೇದ ಸೇರಿಸುವ ಗೀತಾಂಜಲಿ. 100 ಸಲ ಏರಿಸುವ ಪುಷ್ಪಾಂಜಲಿ, 4 ವೇದ ಸೇರಿಸುವ ಗೀತಾಂಜಲಿ. ಭಕ್ತಿ ಭಾವ ಮೂಡಿಸುವ ಭಾವಾಂಜಲಿ, ಎಲ್ಲವನು ಮೀರಿಸುವ ದೀಪಾಂಜಲಿ. 100 ಸಲ ಏರಿಸುವ ಪುಷ್ಪಾಂಜಲಿ, 4 ವೇದ ಸೇರಿಸುವ ಗೀತಾಂಜಲಿ. ಶಂಕೋದಕ ಗಂಧ ಪರಿಮಳವ ಸುರಿಸಿ, ಮಾವಿನ ತೋರಣ ಮಡಿವಸ್ತ್ರವ ಧರಿಸಿ, ಅರಿಶಿಣ ಕುಂಕುಮ ಅಕ್ಷತೆಯ ಏರಿಸಿ, ಅರಿಶಿಣ ಕುಂಕುಮ ಅಕ್ಷತೆಯ ಏರಿಸಿ, ವೈವಿಧ್ಯಮಯವಾದ ಜಯಕಾರ ಝೇಂಕರಿಸಿ, ವೈವಿಧ್ಯಮಯವಾದ ಜಯಕಾರ ಝೇಂಕರಿಸಿ 100 ಸಲ ಏರಿಸುವ ಪುಷ್ಪಾಂಜಲಿ, ನಾಲ್ಕು ವೇದ ಸೇರಿಸುವ ಗೀತಾಂಜಲಿ. ಕೋಟಿ ಫಲಗಳ ತರುವ ಭಾಗ್ಯ ಜಲದಿ ಮೆರೆವ, ಸತ್ಯ ಪಥವ ಏರುವ ನವಶಕ್ತಿಯ ತರುವ, ದುರಿತಗಳ ಕಳೆಯುವ ಈ ಭವವ ಮೆರೆಸುವ, ದುರಿತಗಳ ಕಳೆಯುವ ಈ ಭವವ ಮೆರೆಸುವ, ಪಾಪ ತಾಪ ಮೀರಿಸುವ ಪಂಚಾರತಿ, ಪಾಪ ತಾಪ ಮೀರಿಸುವ ಪಂಚಾರತಿ. 100 ಸಲ ಏರಿಸುವ ಪುಷ್ಪಾಂಜಲಿ, ನಾಲ್ಕು ವೇದ ಸೇರಿಸುವ ಗೀತಾಂಜಲಿ.
ಮತ್ತು ನೋಡಿ, ಪ್ರಸಾದಕ್ಕೆ ellunde, modaka, panchakajjaya, kadle usli ಅಂತ ಮಾಡ್ತಾರೆ. ಮತ್ತು ಒಂದು ಸ್ವೀಟು, ಬಾಳೆಹಣ್ಣು, ಇದೆಲ್ಲನೂ ಪ್ರಸಾದ ಅಂತ ವಿತರಣೆ ಮಾಡ್ತಾರೆ ಫ್ರೆಂಡ್ಸ್. ಇದನ್ನು ಹೇಗೆ ಮಾಡಿದ್ರು ಅಮ್ಮನ ಮನೆಯಲ್ಲಿ ಹೇಳೋದನ್ನು ಒಂದು ಜಸ್ಟ್ ಒಂದು ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆಂದರೆ ಇಷ್ಟಿಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡೋದು ನೋಡೋದಕ್ಕೂ ಒಂಥರ ಖುಷಿ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಯಾಕೆಂದರೆ ನಾವು ಯಾವಾಗಲೂ ಒಂದು ಚಿಕ್ಕ ಚಿಕ್ಕ ಪಾತ್ರೆಯಲ್ಲಿ ಮಾಡ್ತೀವಿ ಅಲ್ವಾ, ಬಟ್ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅದನ್ನು ಮಾಡುವಾಗ ಅವ್ರು ಹೇಗೆ ಮಾಡ್ತಾರೆ ಹೇಳೋಂಥ ಒಂದು ಸಣ್ಣ ನಾಲೆಜನ್ನು ನಾವು ಇದರಿಂದ ಪಡ್ಕೊಳ್ಬೋದು ಅಲ್ವಾ. ನೋಡಿ, ಎಷ್ಟೊಂದು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಫುಲ್ಲಾಗಿ ಎಲ್ಲದನ್ನೂ ಹಾಕಿಟ್ಟಿದ್ದಾರೆ. ಒಂದು can full modaka ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ. ಮತ್ತು ಎಷ್ಟು ಟೇಸ್ಟಿಯಾಗಿರುತ್ತೆ ಅದು ಗೊತ್ತಾ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪ್ರಸಾದ ವಿತರಣೆ ಎಲ್ಲ ಹೇಗಿತ್ತು ಮತ್ತು ಅದನ್ನು ಹೇಗೆ ಮಾಡ್ತಾಯಿದ್ರು ಹೇಳೋದನ್ನು ಒಂದು ಸರಿ ನೋಡ್ಕೊಂಡು ಬರೋಣವಾ.
ಮತ್ತು ನೋಡಿ, ಸುಮಾರು ಒಂದು 25-30 kg ಆಗುವಷ್ಟು ಕಡಲೆನ ನೆನೆಸಿ ಅದನ್ನು ಬಾಯ್ಲ್ ಮಾಡಿ kadle usli ಅಂತ ಮಾಡ್ತಾರೆ ಫ್ರೆಂಡ್ಸ್. ಎಷ್ಟು ಟೇಸ್ಟಿಯಾಗಿರುತ್ತೆ ಇದು, ಒಂಥರ ಮಸಾಲ ಹಾಕಿ ಮಾಡ್ತಾರೆ ನೋಡಿ. ಎಷ್ಟು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮತ್ತು ಒಲೆಯಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ ಅಲ್ವಾ. ಹಾಗೆ ellunde ಮಾಡಿದರು. ಎಳ್ಳುಂಡೆನೂ ಅಷ್ಟೇ ಸುಮಾರು 1000ದಷ್ಟು ಎಳ್ಳುಂಡೆನ ಮಾಡ್ತಾರೆ. ಹಾಗೆ ಒಂದು 25ರಿಂದ 30 kg ಆಗುವ, ಒಂದು 15-20 kg ಆಗುವಷ್ಟು panchakajjaya ವನ್ನು ಮಾಡ್ತಾರೆ. ಸೊ ಎಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ, ಎಷ್ಟೊಂದು ಜನರು ಸೇರ್ತಾರೆ, ಪ್ರತಿಯೊಬ್ಬರಿಗೂ ಅಲ್ಲಿ ಪ್ರಸಾದ ವಿತರಣೆ ಆಗುತ್ತೆ. ಸೊ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಇದೆಲ್ಲನೂ ರೆಡಿ ಮಾಡೋದು ನನ್ನ ಅಮ್ಮನ ಮನೆಯಲ್ಲಿ. ಸೊ ತುಂಬ ಖುಷಿಯಾಗುತ್ತೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಷ್ಟೊಂದು ಗ್ರಾಮಗಳು ಸೇರಿ ಮಾಡುವಂತಹ ಒಂದು ಕಾರ್ಯಕ್ರಮ ನನ್ನ ಅಮ್ಮನ ಮನೇಲಿ ನಡೀತಾ ಇದೆ ಹೇಳುವಂಥದ್ದು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಈಗ panchakajjaya ವನ್ನು ಅವರು ರೆಡಿ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಮಾಡೋದಕ್ಕೆ ಅಡುಗೆ ಅವ್ರನ್ನ ಕರೆಸ್ತಾರೆ ಫ್ರೆಂಡ್ಸ್, ಅವರು ಮಾಡ್ತಾರೆ ಇದನ್ನೆಲ್ಲ. ಹಾಗೆ ಇದಕ್ಕೆಲ್ಲದಕ್ಕೂ ಅಂದರೆ ಊರವರೆಲ್ಲ ಸೇರಿಕೊಂಡು ದೇಣಿಗೆ ಎಲ್ಲ ಕೊಡ್ತಾರೆ ಫ್ರೆಂಡ್ಸ್. ಸೊ ಯಾರೂ ಒಬ್ಬರೇನೆ ಮಾಡಲ್ಲ, ಎಲ್ಲ ಊರವ್ರು ಸೇರಿಕೊಂಡು ಇದನ್ನು ಮಾಡ್ತಾರೆ. ಹಾಗೆ ನೋಡಿ ಇದನ್ನು panchakajjaya ಕ್ಕೆ ಅಂತೆಲ್ಲ ಹಸಿ ಕೊಬ್ಬರಿ ಕೂಡ ಎಲ್ಲ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ellunde, modaka, panchakajjaya, kadle usli ಎಲ್ಲ ಈಗ ರೆಡಿಯಾಗಿದೆ. ಹಾಗೆ ಇದನ್ನು ಗಣಪತಿ ಕಟ್ಟೆಗೆ ತೊಗೊಂಡು ಬಂದಿದ್ದಾರೆ, ಓಕೆನಾ. ಹಾಗೆ ಈಗ ನೋಡಿ ಲಾಸ್ಟಲ್ಲಿ ಪ್ರಸಾದ ವಿತರಣೆ ಎಷ್ಟು ದೊಡ್ಡ ಕ್ಯೂ ಇದೆ ನೋಡ್ತಾ ಇದ್ದೀರಿ ಅಲ್ವಾ ಫ್ರೆಂಡ್ಸ್. ಮತ್ತು ನಾನು ಕಂಪ್ಲೀಟಾಗಿ ಅದೇನು ಮಾಡಿಲ್ಲ, ಜಸ್ಟ್ ಒಂದು ಸಾರಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಹೇಗೆ ಹೇಳೋದನ್ನು. ಇಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ ಫ್ರೆಂಡ್ಸ್, ಬ್ಲ್ಯಾಕ್ ಶರ್ಟ್ ಸುವಾಸ್ ಅಂತ ಅವನ ಮದುವೆ ಸದ್ಯದಲ್ಲೇ ಇದೆ ಫ್ರೆಂಡ್ಸ್. ಅವನ ಮದುವೆ ವಿಡಿಯೋವನ್ನು ನಾನು ಪೋಸ್ಟ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು, ಓಕೆನಾ. ಹಾಗೆ ನೋಡಿ ಎಲ್ಲ ಈಗ ಮಾಡಿರುವಂತಹ ಎಲ್ಲ ಐಟಮ್ಗಳನ್ನು ಪ್ರಸಾದ ಅಂತ ಕೊಡ್ತಾ ಇದ್ದಾರೆ. ಹಾಗೆ ನಾವೆಲ್ಲರೂ ಕೂತ್ಕೊಂಡು ಈಗ ಪ್ರಸಾದನ ತಿಂತಾ ಇದ್ದೀವಿ ಫ್ರೆಂಡ್ಸ್.
ಮದುವೆ ಮಾಡಿ, ಮದುವೆ ಮಾಡಿ ತಗಂತೀಯನೋ ಮೆಚ್ತಿಲ್ಯಾ?
ಸರ್ದೊಂದು ತಗಂಡಿ ಒಂದ ಬಂತು.
ಮತ್ತೆ ನೋಡಿ, ಈ ಗಣಪತಿ ಕಟ್ಟೆ ವಿಶೇಷತೆ ಏನು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಷ್ಟೊಂದು ಗಂಟೆಗಳನ್ನು ಇಲ್ಲಿ ಕಟ್ಟಿದ್ದಾರೆ ಅಲ್ವಾ. ಸೊ ಇದು ಏನಕ್ಕೆ ಅಂತಂದರೆ, ನೀವು ಭಕ್ತಿಯಿಂದ ಇಲ್ಲಿ ನಿಮ್ದು ಯಾವುದಾದ್ರೂ ಒಂದು ಕಾರ್ಯ ಆಗಬೇಕು ಅಂತ ಬೇಡ್ಕೊಂಡ್ರೆ, ಅದು ನೆರವೇರಿದ್ರೆ ನಾನಿಲ್ಲಿ ಬಂದು ಗಂಟೆನ ಕಟ್ಕೊಳ್ತೀನಿ ಅಂತ ಹೇಳ್ಕೊಳ್ಳೋದು, ಓಕೆನಾ? ಸೊ ನೀವು ಅದು ನೆರವೇರಿದ ಮೇಲೆ ಬಂದು ಗಂಟೆನ ಕಟ್ಕೊಂಡ್ರೆ ನಿಮಗೆ ಅಂದರೆ ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಎಷ್ಟೊಂದು ಜನರು ಗಂಟೆನ ಕಟ್ಟಿದ್ದಾರೆ ಅಂದರೆ ಎಷ್ಟೊಂದು ಜನರು ಅಂದ್ಕೊಂಡಿರೋದು ಇಲ್ಲಿ ನೆರವೇರಿದೆ ಅಂತ ಆಯಿತು ಅಲ್ವಾ. ಸೊ ಇದೊಂದು ಇಲ್ಲಿಯ ಗಣಪತಿ ಕಟ್ಟೆಯ ವಿಶೇಷತೆ. ಇಲ್ಲಿ ಯಾವುದೇ ದೇವಸ್ಥಾನದ ಟೈಪ್ ಯಾವುದೂ ಇಲ್ಲ. ಹಾಗೆ ಒಂದು ಕಟ್ಟೆ ಮೇಲೆ ಒಂದು ಗಣಪತಿ ಇದೆ ಫ್ರೆಂಡ್ಸ್. ಇದನ್ನು ಯಾವುದೇ ಜಾತಿ ಭೇದ ಇಲ್ಲದೇನೆ ಎಲ್ಲರೂ ಬಂದು ಇಲ್ಲಿ ಪೂಜೆನ ಮಾಡ್ಕೊಂಡು ಹೋಗ್ತಾರೆ. ಸೊ ಇಷ್ಟು ಶ್ರೇಷ್ಠವಾಗಿರುವಂತಹ, ಇಷ್ಟು ಅಂದರೆ ಶಕ್ತಿಪೂರಿತವಾಗಿರುವಂತಹ ಗಣಪತಿಗೆ ನಾವು ಭಕ್ತಿಯಿಂದ ಒಮ್ಮೆ ಬೇಡ್ಕೊಳ್ಳೋಣ. ನಾವು ಅಂದ್ಕೊಂಡಿರುವಂತಹದ್ದು ಎಲ್ಲದೂ ಆಗಲಿ, ಹಾಗೆ ನನ್ನ ವೀಕ್ಷಕರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಈಗ ನೋಡಿ, ಇಲ್ಲಿ ಊರಿನ ಮುಖಂಡರು, ಮುಖ್ಯಸ್ಥರು ಮತ್ತು ಅಧ್ಯಕ್ಷರು, ಊರ ಹಿರಿಯರು ಎಲ್ಲ ಸೇರಿಕೊಂಡು ಇಲ್ಲಿ ಎಲ್ಲ ಮಾತುಕತೆ ಎಲ್ಲ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಇದೊಂದು ಕಾರ್ಯಕ್ರಮವನ್ನು ಅವರು ನಡೆಸ್ಕೊಡ್ತಾರೆ ಅಲ್ವಾ. ಎಲ್ರಿಗೂ ಇದು ಸಾಧ್ಯವಾಗಲ್ಲ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಈ ರೀತಿ ಅದನ್ನೆಲ್ಲ ನೋಡಿಕೊಂಡು ನಡೆಸ್ಕೊಂಡು ಹೋಗೋದು ಕೂಡ ತುಂಬ ಇಂಪಾರ್ಟೆಂಟು ಒಂದು ಊರಲ್ಲಿ. ಸೊ ಇಷ್ಟು ಒಗ್ಗಟ್ಟಿನಿಂದ ಎಷ್ಟು ಚೆನ್ನಾಗಿ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾದರೆ ಅವರು ಏನು ಹೇಳ್ತಾರೆ ಅಂತ ಒಂದ್ಸಾರಿ ಕೇಳ್ಕೊಂಡು ಬರೋಣವಾ?
ಬಟ್ಟೆ ಗಣಪತಿ ಇಲ್ಲಿ ಪ್ರತಿ ವರ್ಷ ಕಾರ್ತಿಕ ಬಹುಳ ಚೌತಿಗೆ ಬೆಳಗ್ಗೆ ಗಣಹೋಮ ಆಗ್ತು ಕಟ್ಟೆ ಮೇಲೆ, ನಂತರ ಸಂಜೆಗೆ ಕಾರ್ತಿಕೋತ್ಸವ ಆಗ್ತು. ಇದು ಇಲ್ಲಿ ಸುತ್ತಮುತ್ತಲಿನ ನಾಲ್ಕಾರು ಗ್ರಾಮದ ಜನರು ನಡ್ಕತ್ತಾ ಇದಕ್ಕೆ ಅವೆಲ್ಲ ಭಕ್ತಿಯಿಂದ ಬಂದು ಸೇವೆ ಮಾಡ್ತಾರೆ. ಇದು ನೂರಾರು ವರ್ಷದಿಂದ ನಡ್ಕತ್ ಬರ್ತಾ ಇದ್ದು, ಈಗೀಗ ಸ್ವಲ್ಪ ಹೆಚ್ಚೆಚ್ಚು ವಿಜೃಂಭಣೆ ನಡೀತಾ ಇದ್ದೀವಿ.
ಎಲ್ಲ ಭಕ್ತರ ದುಡ್ಡೆಲ್ಲ ನಡೆಸ್ತಾ ಇದ್ದಾರೆ.
Okay, thank you.
ಹಾಂ.
So friends, ಗಂಟೆ ಗಣಪತಿ ಅಂತಲೇ ಹೆಸರುವಾಸಿಯಾಗಿರುವಂತಹ ಗಣಪತಿ ಕಟ್ಟೆ ಕಾರ್ತೀಕವನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ. ನೀವು ಭಕ್ತಿಯಿಂದ ಕೈ ಮುಗಿದು ನಿಮ್ಮ ಆಸೆಯನ್ನು ಪೂರೈಸ್ಕೊಳ್ಳಿ. ಹಾಗೆ ಇವತ್ತಿನ ಈ ಕಾರ್ತಿಕ ಮಹೋತ್ಸವದ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. Thank you for watching.